ಈಗ ವಿಜಯದಶಮಿ ರಜಾ ಇದ್ರಿಂದ ನಮ್ಮ ಸೊಸೆ ಮನೆಗೆ ಹೊರಟಿದ್ದೀವಿ ಮಂಡ್ಯ. Raani Mahalakshmi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರಜಾ ಇದೆ ಅಂತ ನಮ್ಮ ಸೊಸೆ ಊರಿಗೆ ಬಂದಿದ್ದೀವಿ. outdoor cooking ಮಾಡ್ತಾ ಇದ್ದೀವಿ. ಬನ್ನಿ ಹೇಗ್ ಮಾಡೋದು ನೋಡೋಣ, ತಿಳಿಸ್ಕೊಡ್ತೀನಿ. ನಾಟಿ ಕೋಳಿ ಸಾಂಬಾರ್ಗೆ ಬೇಕಾಗಿರೋ ಪದಾರ್ಥಗಳು: ಧನಿಯಾ ಪೌಡರು, ಅರಿಶಿನ ಪೌ ಅರಿಶಿನ ಪುಡಿ, ಆಮೇಲೆ ಚಿಲ್ಲಿ ಪೌಡರು, ಮೂರು ಗೆಡ್ಡೆ ಈರುಳ್ಳಿ, ಆಚಿ ಚಿಕನ್ ಮಸಾಲ, ಆಮೇಲೆ ಸಬ್ಬಕ್ಕಿ ಸೊಪ್ಪು ತೊಗೊಂಡಿದ್ದೀನಿ. ಇದು ಟೇಸ್ಟು ಚೆನ್ನಾಗಿರುತ್ತೆ ಹಾಕಿದ್ರೆ ನಾಟಿ ಸ ಕೋಳಿ ಸಾಂಬಾರಿಗೆ. ಮೆಣಸಿನ್ಕಾಯಿ ಒಂದು ಹದಿನಾರು ಹದಿನೆಂಟು ತೊಗೊಂಡಿದ್ದೀನಿ, ಒಂದು ಕಪ್ಪು ಕಾಯಿ ತುರಿ, ಆಮೇಲೆ ಮೂರು ಗೆಡ್ಡೆ ಬೆಳ್ಳುಳ್ಳಿ, ಚಕ್ಕೆ ಒಂದು ಎರಡು ಇಂಚು, ಲವಂಗ ಒಂದು ಹತ್ತು ಹನ್ನೆರಡು, ಶುಂಠಿ ಒಂದು ಎರಡು ಇಂಚಷ್ಟು ತೊಗೊಂಡಿದ್ದೀನಿ, ಒಂದು ಅರ್ಧ ಹಿಡಿ ಕೊತ್ತಂಬರಿ, ಒಂದು ಅರ್ಧ ಹಿಡಿ ಪುದೀನ, ಆಮೇಲೆ ಎಣ್ಣೆ. ಅದಕ್ಕೆ ಎಣ್ಣೆ ಇಟ್ಟಿದ್ದೀನಿ ಈಗ.
ಓಕೆ.
ಈಗ ಈರುಳ್ಳಿ ಹಾಕೊಳ್ಳೋಣ. ಎಲ್ಲ ಅದು ಫ್ರೈ ಮಾಡ್ಕೋಬೇಕು, ಹಸಿ ಎಲ್ಲ ಹೋಗಂಗೆ ಫ್ರೈ ಮಾಡಬೇಕು. ಅದಕ್ಕೆ ಎಲ್ಲ ಹಾಕೊಂತಿದ್ದೀನಿ. ಮೊದಲಿಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕೊಂತಿದ್ದೀನಿ. ಏನು ಹಾಗೆ
ಈ ಕಡೆ ಬಂದ್ಬಿಡು.
ಅಲ್ಲ ನೋಡ್ರಿ, ಒಲೆಯಲ್ಲಿ ಮಾಡ್ತಾ ಇದ್ದೀನಿ, ಹೇಗಿರುತ್ತೆ ನೋಡಿ ಮಾಡಿ. ನೀವು ಊರುಗಳ ಕಡೆ ಹೋದಾಗ ಈ ಥರ ಮಾಡ ಮಾಡಿ ಟ್ರೈ ಮಾಡಿ ಎಲ್ಲರೂ.
ಎಷ್ಟೊತ್ತು ಫ್ರೈ ಮಾಡ್ಬೇಕಿದು?
ಅದು ಸ್ವಲ್ಪ ಫ್ರೈ ಆಗಬೇಕು ಚೆನ್ನಾಗಿ, ಹಸಿ ವಾಸನೆ ಹೋಗೋ ಹೋಗೋವರೆಗೂ ಫ್ರೈ ಮಾಡಬೇಕು. ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡೋಣ. ಶುಂಠಿ ಹಾಗೆ ಹಾಕ್ಲಾ?
ನೋಡಿ ಈ ಥರ.
ಇದು ನಾಟಿ ಕೋಳಿ ಸಾಂಬಾರ್ಗೆ ಮಸಾಲೆಗಳ ಇದು.
ಹೌದು, ನಾಟಿ ಕೋಳಿ ಸಾಂಬಾರೇ ಮಾಡ್ತಾ ಇರೋದು. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಆಗ್ಬೇಕು ಚೆನ್ನಾಗಿ, ಹಸಿ ವಾಸನೆ ಹೋಗ್ಬೇಕಲ್ಲ, ಟೇಸ್ಟಿಯಾಗಿ ಬರುತ್ತೆ ಸಾಂಬಾರು.
ಒಲೆಯಲ್ಲಿ ಏನಕ್ಕೆ ಮಾಡ್ತಿರೋದು?
ಒಲೆಯಲ್ಲಿ ಏನಕ್ಕೆ ಮಾಡ್ತಿರೋದು ಅಂದರೆ, ಯಾವಾಗಲೂ ನಾವು ಮನೆಯಲ್ಲಿ ಮಾಡೋದು ಇದ್ದೇ ಇದೆ ಅಲ್ವಾ, ಔಟ್ಡೋರ್ ಬಂದಿದ್ದೀವಲ್ವಾ, ಔಟು ಹಾಗೆ ಮಾಡೋಣ ಅಂತ ಒಂದು ಟೇಸ್ಟ್ ನೋಡೋಣ, ಇಲ್ಲೆಲ್ಲ ಮಾಡಿದ್ರೆ ಹೇಗಿರುತ್ತೆ ಅಂತ. ಹಾಂ ನೋಡಿ, ಇವಾಗ ಚಕ್ಕೆ, ಲವಂಗ, ಕೊತ್ತಂಬರಿ, ಪುದೀನ ಎಲ್ಲಾನು ಫ್ರೈ ಮಾಡ್ಕೊಳ್ತಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗಲಿ. ಈಗ ಮೆಣಸಿನ್ಕಾಯಿ ಹಾಕೊಳ್ತಿದ್ದೀನಿ. ನೋಡಿ, ಈಗ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಅದು ಎಲ್ಲ ಸ್ವಲ್ಪ ಫ್ರೈ ಆಗಲಿ, ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಎಲ್ಲ ಶುಂಠಿ, ಚಕ್ಕೆ, ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ ಈ ಥರ.
ಒಲೆಯಲ್ಲಿ ಮಾಡೋದ್ರಿಂದ ತುಂಬಾ ಟೇಸ್ಟ್ ಆಗ್ಬಿಡುತ್ತೆ ನಾಟಿ ಸಾಂಬಾರು.
ಹೌದು, ಟ್ರೈ ಮಾಡಿ ನೋಡಿ ನೀವು ಒಂದ್ಸಲ, ನಮಗೆ ಕಮೆಂಟ್ ಮಾಡಿ. ನೋಡಿ, ಇವತ್ತು ಮಾಡ್ತಾ ಇದೀವಲ್ಲ, ನೋಡಿ ನೀವು ಒಂದ್ಸಲ ಟ್ರೈ ಮಾಡಿ.
ನೋಡಿ, ನಮ್ಮ ಅಮ್ಮ ನಾಟಿ ಕೋಳಿ ಸಾಂಬಾರ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಈ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ತವ್ರೆ. ಈ ಹೊಗೆ ಬೇರೆ ಹಾಕ್ಬಿಟ್ಟು ಕಣ್ಣಲ್ಲೆಲ್ಲ ನೀರ್ ಬರ್ತೈತೆ ನಮ್ಗೆ ಇಲ್ಲಿ. ಅದ್ ಹೆಂಗಾಗಿರುತ್ತೋ ಗೊತ್ತಿಲ್ಲ ಸಾಂಬಾರು.
ಚೆನ್ನಾಗ್ ಆಗುತ್ತೆ, ಹೇಳ್ತಾರೆ ಹೇಳ್ತಾರೆ ತಗೋ, ಎಲ್ಲ ನೋಡೋರೆಲ್ಲ ನೋ ಹೇಳ್ತಾರೆ ಟೇಸ್ಟ್ ಹೆಂಗಿರುತ್ತೆ ಅಂತ ಸಾಂಬಾರ್ ಮಾಡಿದ್ಮೇಲೆ.
ಈಗ ಏನ್ ಮಾಡ್ತಿದ್ಯಮ್ಮ?
ಈಗ ಎಣ್ಣೆ ಹಾಕೊಳ್ತಿದ್ದೀನಿ. ಮೊದ್ಲಿಗೆ ಚಿಕನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ನಾಟಿ ಕೋಳಿ
ನಾಟಿ ಕೋಳಿ ಚಿಕನ್.
ಹ್ಞೂ ಸಾಂಬಾರು. ಅದನ್ನ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈಗ ಫ್ರೈ ಮಾಡ್ಕೊಳ್ತೀನಿ. ಈಗ ಈಗ ಎಣ್ಣೆ ಕಾಯ್ದಿದೆ, ಈಗ ಚಿಕನ್ ಹಾಕೊಳ್ತಿದ್ದೀನಿ. ಎಲ್ಲ ಕಟ್ ಮಾಡ್ಸ್ಕೊಂಡ್ ಬಂದಿದ್ವಿ, ಅಲ್ಲಿ ಹೋಗಿ ಕಟ್ ಮಾಡ್ಕೊಂಡ್ ಬಂದಿದ್ರು ಚಿಕನ್. ನಮ್ಗಂತೂ ಬರಲ್ಲ ಕ್ಲೀನ್ ಮಾಡಕ್ಕೆ, ಬೇರೆಯವ್ರ ಕೈಲಿ ಮಾಡ್ಸಿದೀವಿ, ನಮಗ್ ಬರಲ್ಲ. ಅದಕ್ಕೆ ಬೇರೆಯವ್ರ ಕೈಲಿ ಕೊಟ್ಟು ಕಳ್ಸಿ ಎಲ್ಲ ಕಟ್ ಮಾಡ್ಸ್ಕೊಂಡ್ ಬಂದವ್ರೆ. ಇದು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು.
ನಮ್ಮಪ್ಪ ನಾಟಿ ಕೋಳಿ ಸಾರು ತಿನ್ಬೇಕು ಅಂತ ಹೇಳ್ಬಿಟ್ಟು ಆರಾಮಾಗಿ ಹೋಗಿ ನಿಂತ್ಕೊಂಡವ್ರು ನೋಡಿ. ಈಗ ನೋಡ್ಬೇಕು, ನನ್ನ ಕೈ ನನ್ನ ಕೈಲಿ ಒಲೆ ಉರ್ಸಕ್ಕಾಗಲ್ಲ.
ನೋಡಿ, ಹೆಲ್ಪ್ ಮಾಡ್ಬೇಕು ತಾನೆ. ಓಡಾಡ್ತಾವ್ರ ಒಂದ್ ರೌಂಡ್ ಬಂದು ಮಾಡೋಣ, ಹೆಲ್ಪ್ ಮಾಡೋಣ, ಹೆಂಡತಿ ಮಕ್ಳು ಮಾಡ್ತಾವ್ರಲ್ಲ ಸಪೋರ್ಟ್ ಮಾಡೋಣ ಅನ್ನೋದು ಏನೇನ್ ಆಯ್ತಾ ನೋಡ್ರಿ. ಆರಾಮಾಗಿ ಓಡಾಡ್ತಾವ್ರೆ ಹೊಲದಲ್ಲೆಲ್ಲ. ಈಗ ಮಸಾಲೆ ರುಬ್ಬಿಸ್ಕೊಂಬಂದಿದೀವಲ್ಲ ನೋಡಿ, ಅದು ಹಾಕ್ತಿದ್ದೀನಿ. ಮಸಾಲೆ ನುಣ್ಣಗೆ ರುಬ್ಬಿಸ್ಕೊಂಬಂದವ್ರೆ. ಈಗ ಎಲ್ಲ ಹಾಕೊಂಡು ತಿರುಕೊಳ್ಳೋಣ.
ನಾವು ನಾಟಿ ಕೋಳಿ ಸಾರು ಮಾಡ್ತಿರೋದಕ್ಕೆ ಮಳೆ ಬರ್ತೈತೆ. ಧನಿಯಾ ಪೌಡರ್ ಎಷ್ಟಾಗ್ತಾ ಇದೆಯಾ?
ಪ್ಲೇಟ್ಗೆ ಹಾಕೊಂಬಿಡ್ತೀನಿ ನೀರು. ಈಗ ಧನಿಯಾ ಪುಡಿ, ಸಾಂಬಾರ್ ಖಾರ ರುಬ್ಕೊಂಬಂದಿದ್ದೆಲ್ಲ ಮಸಾಲೆ ಹಾಕಿದ್ದೀನಿ. ಈಗ ಧನಿಯಾ ಪುಡಿ ಹಾಕ್ತಿದ್ದೀನಿ, ಒಂದು ಐವತ್ತು ಗ್ರಾಮಷ್ಟು ಧನಿಯಾ ಪೌಡರು, ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ. ಈಗ ಚಿಕನ್ ಮಸಾಲ ಹಾಕೊಂತಿದ್ದೀನಿ ನೋಡಿ. ಚಿಕನ್ ಮಸಾಲ ಎಲ್ಲ ಹಾಕಿ ಒಂದ್ಸಲ ತಿರ್ಕೊ ಎಲ್ಲ. ನೋಡಿ, ಧನಿಯಾ ಪುಡಿ ಎಲ್ಲ ಹಾಕಿದೆ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ ಇದೆ ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ, ಸ್ವಲ್ಪ ನೀರು ಹಾಕ್ತೀನಿ ನಾನು ಸ್ವಲ್ಪ. ಅದು ಬೇಯ್ಬೇಕಲ್ವಾ, ತಪ್ಪಲೆಯಲ್ಲಿ ಬೇಯಿಸ್ತಿದೀವಲ್ವಾ, ಸ್ವಲ್ಪ ನೀರು ಹಾಕೋಬೇಕು.
ಬಿಸಿನೀರ ಇದು?
ಹಾ, ಬಿಸಿನೀರು ಹಾಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಇದು ಚೆನ್ನಾಗಿ ಬೇಯ್ಬೇಕು, ಕುದಿಬೇಕು, ಚೆನ್ನಾಗಿ ಬೇಯ್ಬೇಕಲ್ವಾ ಚಿಕನ್ನು. ನಾಟಿ ಕೋಳಿ ನಾವು ಕುಕ್ಕರಲ್ಲಿ ಇಟ್ಟಿಲ್ವಲ್ಲ, ತಪ್ಪಲೆಯಲ್ಲಿ ಬೇಯಿಸಿದೀವಲ್ಲ, ಒಂದು ಅರ್ಧ ಮುಕ್ಕಾಲು ಅವರ್ ಬೇಯ್ಬೇಕು ಅದು. ನೋಡಿ, ಹದ ಬರ್ಬೇಕು.
ಈಗ naati koli sambar ರೆಡಿ ಆಗಿದೆ. ನಾವು ಟೇಸ್ಟ್ ಮಾಡಿ ಆಮೇಲೆ ನಿಮ್ಗೆ ತಿಳಿಸ್ತೀವಿ ಹೇಗಿತ್ತು ಅಂತ.
ನೋಡಿ, ಇದು ಸಾಂಬಾರ್ ರೆಡಿ ಆಗಿದೆ. ಈಗ ಇನ್ನು ಮುಕ್ಕಾಲ್ ಭಾಗ ಬೆಂದಿದೆ, ಇನ್ನು ಕಾಲ್ ಭಾಗ ಬೇಯ್ಬೇಕು. ಈಗ ಸಬ್ಬಕ್ಕಿ ಸೊಪ್ಪು ಹಾಕೊಳ್ಳೋಣ ಇದಕ್ಕೆ. ಇದೊಂದು ಕಾಲ್ ಗಂಟೆ ಬೇಯಿಸ್ಬಿಟ್ರೆ ಎಲ್ಲ ಸಾಂಬಾರ್ ರೆಡಿ ಆಯಿತು. ಕಾಲ್ ಗಂಟೆ ಬೇಯಿಸಿದ್ರೆ ರೆಡಿ ಆಗುತ್ತೆ.
ನಮ್ಮ ಅಜ್ಜಿಯವ್ರು ಸಾಂಬಾರು ಮಾಡುವಾಗ ಈ ಥರ ಲಾಸ್ಟಲ್ಲಿ ಸಬ್ಬಕ್ಕಿ ಸೊಪ್ಪು ಹಾಕೋರು, ಅದು ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ನಾನು ಈ ಸಲ ಚಿಕನ್ ಸಾಂಬಾರ್ಗೆ ಸಬ್ಬಕ್ಕಿ ಸೊಪ್ಪು ಹಾಕಿದ್ದೀನಿ ನೋಡಿ. ಇವಾಗ ಬಂದಿದೆ, ಬೆಂದಿದೆ ಚಿಕನ್ನು.
ನಾವು ಹೇಳ್ತೀವಿ ಅವ್ರಿಗೆ.
ನಾಟಿ ಕೋಳಿ ಸಾರು ತುಂಬ ಚೆನ್ನಾಗಿದೆ. ಅವರಲ್ಲೇ ವಿಲೇಜಲ್ಲಿ ಮಾಡಿದ್ದು. ಇಲ್ಲಿ ಮಳೆ ಬಂದಿದ್ದ ಕಾರಣ ನಾವು ಮನೆಗೆ ತಂದು ಊಟ ಮಾಡ್ತಾ ಇದ್ದೀವಿ. ತುಂಬ ಟೇಸ್ಟ್ ಆಗೈತೆ ಮತ್ತು ತುಂಬ ರುಚಿ ಐತೆ.
ಚೆನ್ನಾಗೈತೆ, ಚೆನ್ನಾಗಿ ರುಚಿ ಐತೆ.
ಹ್ಞೂ ಹಾಂ, ತುಂಬ
ನೋಡಿ, ಎಲ್ರಿಗೂ ಬಡಿಸಿದ್ದೀನಿ ಸಾಂಬಾರು, ಎಲ್ಲರಿಗೂ ಎಲ್ಲ ಟೇಸ್ಟ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಸೂಪರಾಗಿ ಚೆನ್ನಾಗೈತೆ,
ಹಾಂ, ಹೆಂಗಿದ್ದಣ ಹೆಂಗಿದ್ದ ಅಪ್ಪ?
ಚೆನ್ನಾಗೈತಕ್ಕ.
ತುಂಬ ಚೆನ್ನಾಗೈತೆ. ನೀವು ಒಂದ್ಸರಿ ಮಾಡ್ಕೊಂಡು ತಿಂದರೆ ಮನೆಯಲ್ಲಿ ಚೆನ್ನಾಗಿದೆ.
ನೋಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ.
ಸೂಪರ್ ಆಗಿದೆ,
ತುಂಬ ಚೆನ್ನಾಗಿ ಬೆಂದಿದೆ.
ಹ್ಞೂ
ಹಂಗೆ ಹಂಗೆ ಬಿಡಿ ಬಿಡಿಯಾಗಿ ಬರ್ತಾ ಇದೆ ನೋಡಿ,
ಸೂಪರ್ ಆಗಿದೆ. ನೀವೆಲ್ಲರೂ ಟ್ರೈ ಮಾಡಿ ಮನೆಯಲ್ಲಿ.
ಹಾಂ.
ಬಿಡಿ ಬಿಡಿಯಾಗಿ ಬರ್ತಾ ಇದೆ.
ಚೆನ್ನಾಗಿ ಬೆಂದಿದ್ಯಾ?
ಚೆನ್ನಾಗಿ ಬೆಂದು ಬಿಡಿ ಬಿಡಿಯಾಗಿ ಬರ್ತಾ ಇದೆ.
ಹಾಂ,
ತಿನ್ನಕ್ಕೂ ತುಂಬ ಇದಾಗಿದೆ.
ಸಾಂಬಾರು ಟೇಸ್ಟ್ ಆಗಿದೆಯಾ?
ಹ್ಞೂ ಸಾಂಬಾರು ಅಷ್ಟೇ ತುಂಬ ಚೆನ್ನಾಗಿದೆ.
ಹಾಂ
ಮುದ್ದೆ ಗೋಯ್ತು ಕಾಂಬಿನೇಷನ್ ಭಾರಿ ಜೋರಾಗೈತೆ.
ಹಾಂ ಹಾಂ
ಮಂಡ್ಯ ಸಾರು, ಮಂಡ್ಯ ನಾಟಿ ಕೋಳಿ. ಸೊಸೆ ಮನೆಗೆ ಬಂದಿದ್ದೀವಿ.
ಹಾಂ ಹಾಂ ಓಕೆ ನೋಡಿ, ಎಲ್ಲ ಊಟ ಮಾಡ್ತಿದ್ದಾರೆ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ, ನಾವು ಯಾವ ಥರ ಮಾಡಿದ್ದೀವಿ ನೋಡಿ, ಐಟಮ್ ಎಲ್ಲ ಹಾಕಿ ನಮಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.